ಕೇಂದ್ರ ಸರ್ಕಾರವು ರಾಷ್ಟ್ರೀಯ ಆಹಾರ ಭದ್ರತೆ ಕಾಯ್ದೆಯನ್ನು ಎರಡು ಸಾವಿರದ ಹದಿಮೂರರಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಪ್ರಾರಂಭ ಆಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇದು ಜಾರಿಗೆ ಬಂತು. ಬಹಳ ಮುಖ್ಯವಾದಂಥ ಎರಡು ವಿಷಯಗಳು ಇದರಲ್ಲಿ ಭದ್ರತಾ ಕಾಯ್ದೆ ಮಾರ್ಗಸೂಚಿಗಳನ್ನು ಅಂತ್ಯೋದಯ ಅನ್ನ ಯೋಜನೆ ಪಡಿತರ ಚೀಟಿಗಳಿಗೆ ತಲಾ ಮೂವತ್ತೈದು ಕೆ ಜಿ ಕೊಡುವಂಥದ್ದು ಮತ್ತು ಆದ್ಯತಾ ಪ್ರತಿ ಕುಟುಂಬಕ್ಕೆ ಪ್ರತಿ ವ್ಯಕ್ತಿಗೆ ಐದು ಕೆ ಜಿ ಆಹಾರ ಧಾನ್ಯಗಳನ್ನು ಕೊಡುವಂಥದ್ದು. ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಮಾಹೆವರೆಗೆ ಅಕ್ಕಿ ಪ್ರತಿ ಕೆ ಜಿಗೆ ಪ್ರತಿ ಅಕ್ಕಿ ಮೂರು ಕೆ ಜಿ, ರಾಗಿ ಎರಡು ಕೆ ಜಿಯನ್ನು ಕೊಡುವಂಥದ್ದನ್ನು ನಾವು ಮಾಡಿದ್ವಿ. ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅಂತ ಯೋಜನೆಯಲ್ಲಿ ಈ ರಾಜ್ಯದಲ್ಲಿ ಒಂದು ಕೋಟಿ ಎರಡು ಲಕ್ಷ ಕಾರ್ಡ್ದಾರರಿಗೆ ಐದು ಕೆ ಜಿಯಂತೆ ಕೊಡುವಂಥ ಕಾರ್ಯಕ್ರಮವನ್ನು ರೂಪಿಸಿಕೊಡ್ತು. ಒಟ್ಟಾರೆ ಅಂತ್ಯೋದಯ ಹತ್ತು ಲಕ್ಷ ಎಂಬತ್ತು ಸಾವಿರದ ಆರುನೂರ ನಲವತ್ತ ಮೂರು ಕಾರ್ಡ್ದಾರರಿಗೆ ಹಂಚಿಕೆ ಮಾಡ್ತಾ ಇದ್ದೀವಿ. ಮತ್ತು ಬಿ ಪಿ ಎಲ್ ಒಂದು ಕೋಟಿ ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಕಾರ್ಡ್ದಾರರಿಗೆ ಹಂಚಿಕೆ ಮಾಡ್ತಾ ಇದ್ದೀವಿ. ಅದಲ್ಲದೆ ರಾಜ್ಯದಲ್ಲಿ B J P B P L ಕಾರ್ಡ್ಗಳು ಹದಿನಾಲ್ಕು ಸಾವಿರದ ಹದಿನಾಲ್ಕು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಐನೂರ ಎಂಬತ್ತೆರಡು ಕಾರ್ಡ್ಗಳಿಗೆ ಹಂಚಿಕೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಅಂತ್ಯೋದಯ ಒಟ್ಟಿಗೆ ಸೇರಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಇನ್ನೂರು ಮೂವತ್ತು ಕಾರ್ಡ್ಗಳಿಗೆ ನಾವು ಹಂಚಿಕೆ ಮಾಡ್ತಾ ಇದ್ದೀವಿ. ಅದಲ್ಲದೆ ಎ ಪಿ ಎಲ್ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರದ ನಾನ್ನೂರ ಹದಿನೆಂಟು ಕಾರ್ಡ್ಗೆ ಹಂಚಿಕೆ ಮಾಡ್ತೀವಿ. ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಐವತ್ತ್ಮೂರು ಲಕ್ಷದ ಅರವತ್ನಾಲ್ಕು ಸಾವಿರದ ಆರುನೂರ ನಲವತ್ತೆಂಟು ಕಾರ್ಡ್ಗಳಿಗೆ ನಾವು ಹಂಚಿಕೆಯನ್ನು ಮಾಡ್ತಾ ಇದ್ದೀವಿ. ಸುಮಾರು ಆರೂವರೆ ಕೋಟಿ ಇರುವ ಜನಸಂಖ್ಯೆಯಲ್ಲಿ ಐದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಒಂದು ಸಾವಿರದ ಏಳ್ನೂರ ಐವತ್ತೆರಡು ಜನರಿಗೆ ಈ ಸೌಲಭ್ಯಗಳನ್ನು ಹಂತ ಹಂತವಾಗಿ A P L B P L ಅನುಕೂಲ ಆಗ್ತಾ ಇದೆ.
sir, ತಾವು ಕೊಟ್ ಮಾಹಿತಿ ತಾವು ಕೊಟ್ಟಿದ್ದೀರಿ, ನನ್ನ ಮುಂದೆ ಇದೆ.
ಹೇಳ್ತೀನಿ
ಈಗ
ಮಾಹಿತಿ
ಹೇಳ್ತೀನಿ
ಗೊಂದಲ ಅಲ್ಲ, ಗೊಂದಲ ಸರಿಪಡಿಸೋದಕ್ಕೋಸ್ಕರ ಏನ್ ಮಾಡ್ತಾ ಇದ್ದೀರಿ ತಾವು?
ಕೊಟ್ಟಿದ್ದೀರಿ, ಪ್ರಶ್ನೆಗೆ ಉತ್ತರ ಹೇಳಿ. ಹಾ, ರೈಟ್.
ಸಾಕಷ್ಟು ಗೊಂದಲ ಆಗಿದೆ. ಇದನ್ನ ಸರಿಪಡಿಸ ಅರ್ಹರಿರ್ತಕ್ಕಂಥ ದಯಮಾಡಿ ಬಿ ಪಿ ಎಲ್ ಕಾರ್ಡ್ ಇದು ಕ್ಯಾನ್ಸಲ್ ಕ್ಯಾನ್ಸಲ್ ಮಾಡ್ಬೇಡಿ ಮಾಡಬೇಡಿ.
ನಾವು ಸಂಪೂರ್ಣವಾಗಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ಇರೋರಿಗೆ ಬಿಟ್ಟು ಉಳಿದ ಎಲ್ಲ ಕಾರ್ಡ್ಗಳಿಗೂ ಏನು ತಕರಾರಿಲ್ಲದೆ ಅಕ್ಕಿಯನ್ನು ಸರಬರಾಜು ಮಾಡ್ತಾ ಇದ್ದೀವಿ.
ಏ ಶೂನ್ಯ ವೇಳೆ ಶೂನ್ಯ ವೇಳೆ ಶೂನ್ಯ ವೇಳೆ
ಅದು ಯಾವುದು ಗೊಂದಲ ಇಲ್ಲ ಅಂತ ನಾನು ಸಭಾಧ್ಯಕ್ಷರಿಗೆ ತಿಳಿಸ್ತೇನೆ.
ಸಮಯ ಸಭಾಧ್ಯಕ್ಷರೇ, ಏನಾಗಿದೆ ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ಈ ಎ ಪಿ ಎಲ್ ಕಾರ್ಡ್ಗೆ ತಾವು ಈಗ ಕೊಡ್ತಿಲ್ಲ, ಆಹಾರ ಧಾನ್ಯಗಳನ್ನು ನಿಲ್ಲಿಸ್ಬಿಟ್ಟಿದ್ದೀರಿ ಈಗ ಸದ್ಯದಲ್ಲಿ. ತಾವು ಅದನ್ನು ಅಡ್ಮಿಟ್ ಮಾಡ್ತೀರಾ? ಸದ್ಯಕ್ಕೆ ನೀವು ತಾವು ಕೊಡ್ತಾ ಇಲ್ಲ, ತಾವು ಉತ್ತರದಲ್ಲಿ ಅದು ಆ ರೀತಿ ಇದೆ, ಉತ್ತರದಲ್ಲಿ ಆ ರೀ- ಆ ರೀತಿ ಇದೆ. ಎರಡನೇದು ಏನಾಗಿದೆ ಅಂದರೆ ವೀಡ್ ಔಟ್ ಮಾಡೋಕೆ ಹೋಗಿ ಎಲ್ಲೋ ಒಂದು ಕಡೆ ಆಹಾರ ಇರ್ತಕ್ಕಂಥ ಆಹಾರ ಇರ್ತಕ್ಕಂಥದ್ದು ಕೂಡ ಕೂಡ ಅನ್ಯಾಯ ಆಗ್ತಾ ಇದೆ. ಅದು ಆಗಬಾರ್ದು ಅಂತೇಳಿ ನನ್ನ ಒಂದು ಕಳಕಳಿ. ಎರಡನೇದು, ಒಂದು ನೇಷನ್ ಒಂದು ಒಂದು ರೇಷನ್ ಕಾರ್ಡ್, ಒಂದು ರಾಷ್ಟ್ರ ಒಂದು ಪಡಿತರ ಚೀಟಿ ಅಂತೇಳಿ ಆಧಾರ್ ಕಾರ್ಡ್ನೊಟ್ಟಿಗೆ ಪಡಿತರ ಚೀಟಿಗಳು ನೋಂದಣಿ ಮಾಡಿದ್ದೀರಿ ಮಾಡಿದ್ದೀರಿ ತಾವೆಲ್ಲೋ ಒಂದು ಹೇಳಿಕೆ ಕೊಟ್ಟಿದ್ದೀರಿ ಹಿಂದೆ, ಎ ಎನ್ ಬಿ ಎಂದು ವರ್ಗೀಕರಣ ಮಾಡ್ತಕ್ಕಂಥದ್ದು ಆರೋಗ್ಯಕ್ಕಾಗಿ ಬಿ ಪಿ ಎಲ್ ಅಂತೇಳಿ ಒಂದು ಸ್ಟೇಟ್ಮೆಂಟ್. ಅದ್ರ ಮೇಲೆ ನಾನು ಕ್ವಶನ್ ಕೇಳಿದೆ ಇದನ್ನು ಕೂಡ. ಅದನ್ನು ತಾವು ಇಲ್ಲ ಅಂತ ಹೇಳಿದಿರಿ, ಬಹುಶಃ ತಾವು ಹೇಳ್ಬೋದಿತ್ತು, ಮಾಡುವ ಯೋಚನೆ ಇತ್ತು, ಈಗ ಸದ್ಯಕ್ಕೆ ನಾವು ಮಾಡಿಲ್ಲ ಅಂತಕ್ಕಂಥ ಇದ್ರ ಬಗ್ಗೆ ತಾವು ಕ್ಲಾರಿಫಿಕೇಶನ್ ಕೊಡಬೇಕು. ಆಮೇಲೆ ಇಷ್ಟು ಕಾರ್ಡ್ ಯಾತಕ್ಕೋಸ್ಕರವಾಗಿ ಇಷ್ಟು ಜಾಸ್ತಿ ಆಯಿತು? ನಿಮ್ಮ ಪ್ರಕಾರವಾಗಿ ಒಂದು ಪಾಯಿಂಟ್ ನಾಲ್ಕು ಮೂರು ಕೋಟಿ ಪಡಿತರ ಚೀಟಿಗಳು ಇದೆ, ಅಷ್ಟು ಸಾಧ್ಯನಾ? ಯಾವ ರೀತಿಯಾಗಿ ಇದು ಯಾವ ರೀತಿಯಾಗಿ ಇದು ಇದಾಯಿತು? ಸುಮಾರು ಎಂಬತ್ತು ಪರ್ಸೆಂಟ್ ಕವರ್ ಆಗ್ತದೆ ಸರ್ ಇದರಲ್ಲಿ. ರಾಜ್ಯದ ಜನಸಂಖ್ಯೆಯ ಎಂಬತ್ತು ಪರ್ಸೆಂಟ್ ಕೂಡ ಕೂಡ ಇದರಲ್ಲಿ ಕವರ್ ಆಗ್ತದೆ. ಇದು ಯಾವ ರೀತಿ ಆಯಿತು, ಯಾತಕ್ಕೋಸ್ಕರವಾಯಿತು ಅಂತಕ್ಕಂಥದ್ದನ್ನು ತಾವೇನಾದರೂ ಕೂಡ ಕೂಡ ತನಿಖೆ ಮಾಡಿದ್ದೀರಾ? ಯಾಕಂದರೆ ಕೇಂದ್ರ ಸರ್ಕಾರ ಸಾಕಷ್ಟು ಬರ್ತದೆ, ಅಂದರೆ ಕೇವಲ ಕರ್ನಾಟಕಕ್ಕೆಲ್ಲ ಇಡೀ ದೇಶಕ್ಕೆ ಕೊಡ್ತಾರೆ. ಒಂದು ಸ್ಕೀಮ್ ಮಾಡಿದ್ದಾರೆ, ಅದು ಭದ್ರತಾ ಕಾಯ್ದೆ, ಆಹಾರ ಭದ್ರತಾ ಕಾಯ್ದೆ ಇದೆ, ಸಾಕಷ್ಟು ಬರ್ತಾರೆ. ಬಾಕಿದಿಂದ ತಾವು ಕೊಡ್ತಾ ಇದ್ದೀರಿ, ಒಳ್ಳೆಯದು, ಸಂತೋಷ ಅಂತ ಕೊಡೋದು, ಅದಕ್ಕೇನು ಅಭ್ಯಂತರ ಇಲ್ಲ, ಏನಿಲ್ಲ. ಈ ರೀತಿ ಗೊಂದಲಕ್ಕೆ ಕಾರಣ ಏನು? ಈ ಗೊಂದಲ ಸರಿಪಡಿಸ್ಲಿಕ್ಕೋಸ್ಕರವಾಗಿ ತಾವೇನು ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ಸರಿ ತಿಳಿಸ್ಕೊಡ್ಬೇಕಂತೇಳಿ ಮುಖ್ಯ.
ಸಚಿವರು ಸಚಿವರು.
ಒಂದನೇದಾಗಿ ಇಪ್ಪತ್ತೈದು ಲಕ್ಷ ಕಾರ್ಡ್ಗಳಿರೋ ಎ ಪಿ ಎಲ್ನವರು ಸುಮಾರು ಒಂದು ಲಕ್ಷ ಮಾತ್ರ ಅಕ್ಕಿಯನ್ನು ತೆಗೆದುಕೊಳ್ತಿದ್ರು. ಅವ್ರಿಗೂ ಕೂಡ ಸಬ್ಸಿಡಿಯಲ್ಲೇ ಕೊಡ್ತಾ ಇದ್ವಿ. ಆದ್ದರಿಂದ ಸದ್ಯಕ್ಕೆ ಕೇಂದ್ರ ಸರ್ಕಾರದ ಆದೇಶದಂತೆ ಎ ಪಿ ಎಲ್ ಕಾರ್ಡನ್ನು ಕೊಡುವುದನ್ನು ರದ್ದು ಮಾಡಿದ್ವಿ. ಇಪ್ಪತ್ತೈದು ಲಕ್ಷದಲ್ಲಿ ತಗೊಳ್ತಾ ಇದ್ದವರು ಒಂದೇ ಲಕ್ಷ. ಇದು ತಮ್ಮ ಗಮನಕ್ಕೆ ತರಕ್ಕೆ ನಾನು ಇಷ್ಟಪಡ್ತೀನಿ. ರಾಜ್ಯ ಸರ್ಕಾರದಲ್ಲಿ ತಾವು ಹೇಳಿದಾಗೆ ಇಷ್ಟೊಂದು ಜಾಸ್ತಿ ಕಾರ್ಡ್ಗಳಿದೆ ಅಂತ ಹೇಳೋದಕ್ಕೆ ಬಂದಂಥ ಸಮಯ ಸಮಯಕ್ಕೆ ಸರ್ಕಾರಗಳು ಈ ಕಾರ್ಡ್ಗಳನ್ನ ಹೆಚ್ಚು ಮಾಡೋಕ್ಕೆ ಕಾರಣವಾಗಿದೆ. ಅದನ್ನು ವಿಚಾರ ಮಾಡಿ ಈಗ ಎ ಪಿ ಎಲ್ಲು ಎಷ್ಟು ಜನ ಬಿ ಪಿ ಎಲ್ನಲ್ಲಿದ್ದಾರೆ ಅವರನ್ನು ಎ ಪಿ ಎಲ್ಗೆ ತರುವ ಒಂದು ಪ್ರಯತ್ನ ಮಾಡಿದೆ.
ಆ ಪ್ರಯತ್ನದಲ್ಲಿ ಗೊಂದಲ ಆಗಿದೆ, ನಾನು ಒಪ್ಕೊಳ್ತೀನಿ. A P L card B P ಎಲ್ನಲ್ಲಿದ್ದಾರೆ, ಸುಮಾರು ಇಪ್ಪತ್ತು ಪರ್ಸೆಂಟ್ ಇದ್ದಾರೆ. ಇದನ್ನು ತೆಗೆಯೋ ಪ್ರಯತ್ನ ಮಾಡಿದೆ ನಾನು, ಸ್ವಲ್ಪ ಗೊಂದಲ ಆಯಿತು. ನಾನು ಅದನ್ನು ಪರಿಷ್ಕರಣೆ ಮಾಡಿ ಒಂದು ಬಿ ಪಿ ಎಲ್ ಕಾರ್ಡ್ಗೂ ತೊಂದರೆ ಆದಂಥ ವ್ಯವಸ್ಥೆ ಮಾಡಿಕೊಂಡು ಡೀಟೈಲ್ ಎನ್ಕ್ವೈರಿ ಮಾಡಿ ಎ ಪಿ ಎಲ್ ಅನರ್ಹರು ಬಿ ಪಿ ಎಲ್ಲಲ್ಲಿ ಎಷ್ಟು ಜನ ಇದ್ದಾರೆ ಅವ್ರನ್ನ ಎ ಪಿ ಎಲ್ಗೆ ಹಾಕ್ತೀವಿ. ಎ ಪಿ ಎಲ್ ರದ್ದು ಮಾಡೋದಿಲ್ಲ.
ಸರ್, ಒಂದೇ last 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 question sir.
ಆದರೆ ಕೊಡೋ ವಿಷಯ ನಾನು ಪೂರ್ತಿ ಪೂರ್ತಿ ಮಾಡ್ತೀನಿ, ಪೂರ್ತಿ ಮಾಡ್ತೀನಿ,
ಸರ್ ಈಗ ಸರ್ ಪಡಿ ಸರ್ ಒಂದೇ ನಿಮಿಷ ಸರ್,
ಮುಗಿಲಿ ಮುಗಿಲಿ ಅವ್ರು ಮುಗಿಲಿ ಮುಗಿಸ್ಲಿ ಅವ್ರು ಮುಗಿಸ್ಲಿ
ನಾನು ಪೂರ್ತಿ ಹೇಳ್ತೀನಿ. ನಾನು ಮಧ್ಯದಲ್ಲಿ
ಪಡಿತಾರೆ ಸರ್.
ಮುಗಿಸ್ಲಿ ಮುಗಿಸ್ಲಿ
ಕಾರ್ಡ್ ಕೊಡು ಅಂತ ಹೇಳೋರು ನಾವೇ, ಕಾರ್ಡ್ ಕೊಟ್ಟಿದ್ದು ಸರಿಯಿಲ್ಲ ಅಂತ ಹೇಳೋರು ನಾವೇ.
ನೇರವಾಗಿ ಉತ್ತರ ಹೇಳಿ ನೀವು.
ಈ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದೀವಿ ನಾವು. ಈ ಗೊಂದಲನ ಪರಿಹಾರ ಮಾಡೋಕ್ಕೆ ಗೊತ್ತಿದೆ, ಮಾಡ್ತೀವಿ. ಯಾವಾಗ ಮಾಡ್ತೀವಿ? ಪರಿಪಕ್ವವಾಗಿ ಒಬ್ಬ ಬಿ ಪಿ ಎಲ್ ಕಾರ್ಡ್ಗೂ ತೊಂದರೆ ಇಲ್ಲದಂಥದ್ದನ್ನು ಮಾಡಿದ ಮೇಲೆ ಯಾರು ಅನರ್ಹರಿದ್ದಾರೆ ಅಂದರೆ ಎ ಪಿ ಎಲ್ಗೆ ಹೋಗ್ಬೇಕಾಗಿದ್ದಾರೆ, ಅದನ್ನು ಸಂಪೂರ್ಣ ಪಂಚಾಯತ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ವಿಚಾರ ಮಾಡಿ ಅದನ್ನು ಮಾಡ್ತೀವಿ. ಅದಾದ ಮೇಲೆ ಗೊಂದಲ ಬರದಂತೆ ನಾನು ನೋಡ್ಕೊಳ್ತೇನೆ.
ಲಾಸ್ಟ್
ಸರ್, ಈ ಪಡಿತರ ಚೀಟಿ ಕೇವಲ ಆಹಾರ ಧಾನ್ಯ ತಗೊಳ್ಳೋದಕ್ಕೊಂದೇ ಅಲ್ಲ, ಅದು ಒಂದು ಕೂಡ ಗುರುತಿನ ಚೀಟಿ ಕೂಡ ಆಗಿದೆ. ಆಸ್ಪತ್ರೆ ಆಗ್ಬೋದು, ಬೇರೆ ಬೇರೆ ಎಲ್ಲೂ ಕೂಡ ಆಗಿರ್ತಕ್ಕಂಥದ್ದು. ಇದು ಒಂದು ದಯಮಾಡಿ, ಯಾಕಂದರೆ ಆಧಾರ್ ಕಾರ್ಡ್ ಒಂದಿಗೆ ಒಂದು ಜೋಡಣೆ ಕೂಡ ತಾವು ಮಾಡಿದ್ದೀರಿ, ಅದಕ್ಕೋಸ್ಕರವಾಗಿ ಎ ಪಿ ಎಲ್ ಕಾರ್ಡನ್ನು ವರ್ಗೀಕರಣ ಮಾಡಿ ಅದು ಕೂಡ ಒಳ್ಳೆಯದೇ ಕೂಡ ಕೂಡ ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅನುಕೂಲ ಪಡೆಯಲಿಕ್ಕೆ ಆಗ್ತಕ್ಕಂಥದ್ದನ್ನು ಕೂಡ ಯಾವ ಕಾ ಕಾಲಮಿತಿಯಲ್ಲಿ ಇದನ್ನು ಕೂಡ ಸರಿಪಡಿಸ್ತೀರಿ ಗೊಂದಲ ಅಂತಕ್ಕಂಥದ್ದನ್ನು ತಾವು ದಯಮಾಡಿ ಸದರಿಗೆ ತಿಳಿಸ್ಬೇಕಂತ ತಮ್ಮ ಕೋರಿಕೆ ಮಾಡ್ತಾರೆ.
ರೈಟ್ ಸಚಿವರು.
ಇಲ್ಲಿವರೆಗೂ ಯಾವಾಗ ಯಾವಾಗ ಪರಿಷ್ಕರಣೆ ಆಗ್ತದೆ, ಆ ಗೊಂದಲಗಳಾಗೆ ನಿಂತಿದೆ ಇಪ್ಪತ್ತು ವರ್ಷದಿಂದ. ಇದು ಜಾರಿಗೆ ಬಂದು ಹದಿಮೂರು ಬಂದಾಗಿನಿಂದನೂ ಇದೇ ರೀತಿ ಆಗಿದೆ. ಇದಕ್ಕೆ ಕಾರಣಗಳು ಇದಕ್ಕೆ ಕಾರಣಗಳು ಎಲ್ಲ ರಾಜಕೀಯ ಪಕ್ಷಗಳು, ನಾನು ಕಾಂಗ್ರೆಸ್ಸು ಅಂತ ಬಿ ಜೆ ಪಿ ಅಂತ ಹೇಳಲ್ಲ. ಕಾರ್ಡ್ ಕೊಡ್ತೀವಿ, ಕಾರ್ಡ್ ನಿಲ್ಲಿಸಿದರೆ ಎ ಪಿ ಎಲ್ ಅವ್ರನ್ನ ನಿಲ್ಲಿಸ್ತೀವಿ, ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಮಾಡಿದರೆ ಅದಕ್ಕೆ ಗೊಂದಲ ಮಾಡಿದ್ದಾರೆ. ಅದರಿಂದ ನಾನು ಸಭಾಪತಿಗಳಿಗೆ ಹೇಳ್ತಾ ಇದ್ದೀನಿ, ಇದನ್ನು ಸ್ವಲ್ಪ ಸಮಯ ತೆಗೆದುಕೊಂಡು ಬಿ ಪಿ ಎಲ್ನವ್ರಿಗೆ ಒಬ್ಬರಿಗೂ ತೊಂದರೆ ಇಲ್ಲದಂತೆ ಮಾಡಿದ ಮೇಲೆ ಎ ಪಿ ಎಲ್ ಕಾರ್ಡ್ ಪರಿಷ್ಕರಣೆ ಮಾಡ್ತೀವಿ. ಅದನ್ನು ಬಿ ಪಿ ಎಲ್ ಇರೋದ್ರಿಂದ ಎ ಪಿ ಎಲ್ಗೆ ವರ್ಗಾವಣೆ ಮಾಡ್ತೀವಿ. ತಾವು ಹೇಳ್ದಂಗೆ ಭಾರತ ದೇಶದಲ್ಲಿ ಆರ್ಥಿಕವಾಗಿ ಭದ್ರವಾಗಿರುವಂಥದ್ದು ಎರಡನೇದು ಮಹಾರಾಷ್ಟ್ರ ಬಿಟ್ಟರೆ ಇಲ್ಲಿ ಬಿಲೋ ಪಾವರ್ಟಿ ಲೈನ್ ಕಡಿಮೆ ಇದೆ. ಆದರೆ ದಕ್ಷಿಣ ಭಾರತದಲ್ಲಿರುವಂಥ ರಾಜ್ಯಗಳಲ್ಲಿ ನೋಡಿದರೆ ಯಾವುದೂ ಐವತ್ತು ಪರ್ಸೆಂಟ್ ಮೇಲೆ ಬಿ ಪಿ ಎಲ್ ಕಾರ್ಡ್ ಇಲ್ಲ. ಆಂಧ್ರ ಆಗಲಿ, ತೆಲಂಗಾಣ ಆಗಲಿ, ತಮಿಳುನಾಡು ಆಗಲಿ, ಕೇರಳ ಆಗಲಿ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ವರೆಗೂ ಬಿಲೋ ಪಾವರ್ಟಿ ಇದೆ. ಅದು ಕರೆಕ್ಟ್ ಅಲ್ಲ ಅಂತ ತಮ್ಮೆಲ್ಲರಿಗೂ ಮಾಹಿತಿ ಇದೆ. ಈಗ ನಮ್ಮ ಮಾನ್ಯ ಸದಸ್ಯರು ಅದನ್ನೇ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ಉತ್ತರ ಕೊಡೋಕ್ಕೆ ಸ್ವಲ್ಪ ಟೈಮ್ ತಗೊಳ್ತೀನಿ. ಇದನ್ನು ಪರಿಷ್ಕರಣವಾಗಿ ಮಾಡಬೇಕಾದ್ರೆ ಪಕ್ಷಾತೀತವಾಗಿ ಸಹಕಾರ ಕೊಡಬೇಕು, ಆಗ ಇದನ್ನು ಕರ್ಮ ಕರೆಕ್ಟ್ ಮಾಡೋಕ್ಕಾಗುತ್ತೆ. ನಮಸ್ಕಾರ sir.
D S Arun.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.